ಅನೈತಿಕ ಸಂಬಂಧಕ್ಕಾಗಿ ಗಂಡನನ್ನೇ ಕೊಂದ ಪಾಪಿ ಹೆಂಡತಿ, ಕೊಲೆಗಾತಿ. ಈಗ ಅರ್ಥವಾಗುತ್ತಿರುವ ವಿಷಯ ಅನಾಮಿಕಾಗೆ ಮೊದಲೇ ಅರ್ಥ ಆಗಿದ್ದರೆ ನೆರೆಮನೆಯವನ ಚಿತಾವಣೆಗೊಳಗಾಗಿ ತನ್ನ ಪತಿ ಕಿರಣ್ಣನ್ನು ಹತ್ಯೆ ಮಾಡುವ ಪ್ರಸಂಗವೇ ಬರುತ್ತಿರಲಿಲ್ಲ. ಈಗ ಅವಳು ಜೈಲಿನ ಸರಳುಗಳ ಹಿಂದೆ ಇರುವ ಸಂದರ್ಭವೇ ಉಂಟಾಗುತ್ತಿರಲಿಲ್ಲ. ಅವಳ ಗಂಡ ಸಾಧಾರಣ ವ್ಯಕ್ತಿಯಾಗಿದ್ದರೂ ಗಂಡನಂತೂ ಆಗಿಯೇ ಆಗಿದ್ದ. ಅವಳ ಜೊತೆಗೆ ಪ್ರೀತಿಯಿಂದಲೇ ಇದ್ದ. ಅವನದ್ದೇ ಆದ ಪುಟ್ಟ ಮನೆ, ಪುಟ್ಟ ಸಂಸಾರ. ಅನವಶ್ಯಕ ತೋರಿಕೆ ಇರಲಿಲ್ಲ ಅವನಿಗೆ. ಸಮೀರ್ ಮಾತ್ರ ತೋರಿಕೆಯ ವ್ಯಕ್ತಿಯಾಗಿದ್ದ. ಅಂದರೆ ಸಮೀರ್ ಬೇರ್ಯಾರೂ ಅಲ್ಲ, ಅವನು ಕಿರಣ್ನ ಗೆಳೆಯ. ಇವಳನ್ನು ಅತ್ತಿಗೆ ಎಂದೇ ಕರೆಯುವ ವ್ಯಕ್ತಿ. ಅವಳನ್ನು ಪ್ರಭಾವಿತಗೊಳಿಸಲು ಏನೆಲ್ಲ ತಂತ್ರಗಳನ್ನು ಮಾಡುತ್ತಿದ್ದ. ಆದರೆ ಅವು ಕಿರಣ್ಗೆ ತಂತ್ರಗಳೆನ್ನಿಸದೆ ವಾಸ್ತವ ಎಂದೆನಿಸಿದ್ದವು. ಪಕ್ಕದ ಮನೆಯವನಾಗಿರುವ ಕಾರಣದಿಂದ ಸಮೀರ್ ಆಗಾಗ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದ. ಸಮೀರ್ ಬಹಳ ಲವಲವಿಕೆಯ ಸ್ಟೈಲಿಂಗ್ ವ್ಯಕ್ತಿಯಾಗಿದ್ದ. ತನ್ನ ಗೆಳೆಯನ ಪತ್ನಿಯಾಗಿರುವ ಕಾರಣದಿಂದ ಅವನು ಅನಾಮಿಕಳ ಜೊತೆ ತಮಾಷೆ ಕೀಟಲೆ ಮಾಡುತ್ತಿದ್ದ. ಕ್ರಮೇಣ ಇಬ್ಬರಲ್ಲೂ ಸ್ನೇಹ ಪ್ರೀತಿ ಹೆಚ್ಚುತ್ತಾ ಹೋಯಿತು. ಗಂಡ ಕಿರಣ್ಗೆ ಹೋಲಿಸಿದರೆ ಅನಾಮಿಕಾಗೆ ಸಮೀರ್ ಬಹಳ ಇಷ್ಟವಾಗುತ್ತಿದ್ದ. ಸಮಯ ಸಿಕ್ಕಾಗೆಲ್ಲ ಸಮೀರ್ ಅನಾಮಿಕಳ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ. ಆರಂಭದಲ್ಲಿ ಸಾಧಾರಣ ಮಾತುಗಳು, ನಗೆ ಚಟಾಕಿಗಳನ್ನು ಫಾರ್ವರ್ಡ್ ಮಾಡುತ್ತಿದ್ದರು. ಆ ಬಳಿಕ ಎಂತಹ ಕೆಲವು ಮೆಸೇಜ್ಗಳನ್ನು ಕಳಿಸುತ್ತಿದ್ದನೆಂದರೆ ಅವನು ತೀರಾ ನಿಕಟವರ್ತಿಗಳು ಮಾತ್ರ ಓದಬಹುದಿತ್ತು. ಆ ಬಳಿಕ ಅಂತರಂಗದ ಸಂಗತಿಗಳು. ಸಮೀರ್ನ ನಂಬರ್ನನ್ನು ಅವಳು ಸಮೀರಾ ಎಂದು ಸೇವ್ ಮಾಡಿದ್ದಳು. ಯಾರಾದರೂ ನೋಡಿದರೆ ಅದು ಗೆಳತಿಯ ನಂಬರ್ ಎನ್ನಿಸಬೇಕು. ಸಮೀರ್ ತನ್ನ ಡಿಪಿಯಲ್ಲಿ ಹೂವಿನ ಫೋಟೋ ಹಾಕಿಕೊಂಡಿದ್ದ. ಅದನ್ನು ನೋಡಿದರೆ ಅದು ಯಾರ ನಂಬರ್ ಎಂದು ಸಹಜವಾಗಿ ಗೊತ್ತಾಗುತ್ತಿರಲಿಲ್ಲ. ಕ್ರಮೇಣ ಪರಿಸ್ಥಿತಿ ಹೇಗಾಗಿ ಬಿಟ್ಟಿತ್ತೆಂದರೆ ಅನಾಮಿಕಳಿಗೆ ಸಮೀರ್ನನ್ನು ಹೊರತುಪಡಿಸಿ ಬೇರೆ ಯಾರೂ ಒಳ್ಳೆಯವರೆನ್ನಿಸುತ್ತಿರಲಿಲ್ಲ. ಎಷ್ಟೋ ಸಲ ಅವಳು ಏಕಾಂಗಿಯಾಗಿದ್ದಾಗೆಲ್ಲ ಸಮೀರ್ಗೆ ಫೋನ್ ಮಾಡಿ ಅವನನ್ನು ಕರೆಸಿಕೊಳ್ಳುತ್ತಿದ್ದಳು. ಇಬ್ಬರೂ ಸಾಕಷ್ಟು ಹೊತ್ತು ಮೋಜು ಮಸ್ತಿಯಲ್ಲಿ ತಲ್ಲೀನರಾಗುತ್ತಿದ್ದರು. ಮನೆಯ ಹೆಚ್ಚಿನ ಸದಸ್ಯರು ಮನೆಯ ಕೆಳಭಾಗದಲ್ಲಿ ಇರುತ್ತಿದ್ದುದರಿಂದ ಯಾರಿಗೂ ಅದರ ಬಗ್ಗೆ ಒಂದಿಷ್ಟು ಸಂದೇಹ ಕೂಡ ಬರುತ್ತಿರಲಿಲ್ಲ. ಆದರೆ ಅದು ಕಿರಣ್ಗೆ ಹೇಗೋ ಗೊತ್ತಾಯಿತು. ಅವನು ಅನಾಮಿಕಳಿಗೆ ಹೇಳಿದ, ನೀನು ಯಾವ ಆಟ ಆಡುತ್ತಿರುವೆಯೋ ಅದರಿಂದ ನಿನಗೂ ಹಾನಿ, ನನಗೂ ಹಾನಿ, ಹಾಗೂ ಸ್ವತಃ ಸಮೀರ್ಗೂ ಕೂಡ. ಆ ನಿನ್ನ ಆಟ ಕೊನೆಯ ತನಕ ನಡೆಯದು. ನೀನು ನಿನ್ನ ವರ್ತನೆಯನ್ನು ಬದಲಿಸಿಕೋ. ಅದೇನು ಮಾತು ಆಡ್ತಿದ್ದೀರಾ? ಸಮೀರ್ ನಿಮ್ಮ ಸ್ನೇಹಿತ, ಆ ಕಾರಣದಿಂದ ನಾನು ಅವರೊಂದಿಗೆ ಮಾತನಾಡ್ತೀನಿ. ಅದು ನಿಮಗೆ ಆಟ ಅಂತ ಅನ್ನಿಸುತ್ತಾ? ನೀವು ಬೇಡ ಅಂತ ಹೇಳಿದರೆ ನಾನು ಅವರೊಂದಿಗೆ ಮಾತನಾಡುವುದನ್ನು ನಿಲ್ಲಿಸ್ತೀನಿ ಎಂದು ಅನಾಮಿಕ ತನ್ನ ವಿರೋಧ ವ್ಯಕ್ತಪಡಿಸಿದಳು. ಆದರೆ ಅವಳ ಧ್ವನಿಯಲ್ಲಿ ಸತ್ಯದ ಸುಳಿವು ಕಾಣುತ್ತಿರಲಿಲ್ಲ. ವಿಷಯ ಪತಿಗೆ ಗೊತ್ತಾಗಿ ಹೋಗಿಯೇ ಬಿಟ್ಟಿದೆ ಎಂದರೆ ಅನಾಮಿಕಾಗೆ ಹಾಗೂ ಸಮೀರ್ಗೆ ಭೇಟಿ ಅಸಾಧ್ಯವಂತೂ ಆಗಿರಲಿಲ್ಲ. ಆದರೆ ಸ್ವಲ್ಪ ಕಷ್ಟಕರವಂತೂ ಆಗಿತ್ತು. ಆದರೆ ಅನಾಮಿಕಾ ಸಮೀರ್ನ ಪ್ರೀತಿಯಲ್ಲಿ ಕುರುಡಾಗಿ ಹೋಗಿದ್ದಳು. ಸಮೀರ್ಗೆ ಅವಳ ಮೇಲೆ ಪ್ರೀತಿಯೇನೂ ಇರಲಿಲ್ಲ. ಆದರೆ ತನ್ನ ಬಯಕೆ ತೀರಿಸಿಕೊಳ್ಳಲು ಅವಳು ಒಂದು ಸಾಧನವಾಗಿದ್ದಳು ಅಷ್ಟೇ. ಹೀಗಾಗಿ ಅವನು ಸದ್ಯಕ್ಕಂತೂ ಅವಳನ್ನು ತೊರೆದು ಹೋಗುವ ಸ್ಥಿತಿಯಲ್ಲಿರಲಿಲ್ಲ. ಅದೊಂದು ದಿನ ಸಮೀರ್ ಅವಕಾಶ ನೋಡಿಕೊಂಡು ಅನಾಮಿಕಳಿಗೆ ಫೋನ್ ಮಾಡಿದ.
ಹಲೋ, ಎಲ್ಲಿದ್ದೀಯಾ ಡಾರ್ಲಿಂಗ್? ಯಾವಾಗ ಭೇಟಿ ಆಗ್ತೀಯಾ? ಈಗ ಭೇಟಿಯಾಗಲು ಎಲ್ಲಿ ಸಾಧ್ಯವಿದೆ? ಕಿರಣ್ಗೆ ಈ ಬಗ್ಗೆ ಗೊತ್ತಾಗಿ ಹೋಗಿದೆ. ಕಿರಣ್ಣನ್ನೇ ನಮ್ಮ ದಾರಿಯಿಂದ ದೂರ ಮಾಡಿಬಿಟ್ಟರೆ ಹೇಗೆ? ಅದು ಅಷ್ಟೊಂದು ಸುಲಭ ಕೆಲಸವೇ? ಇದೇನು ಸಿನಿಮಾ ಕಥೆಯಲ್ಲ, ವಾಸ್ತವ ಜೀವನ. ನೀನು ಸ್ವಲ್ಪ ಸಹಕಾರ ಕೊಟ್ಟರೆ ಅದು ಸಾಧ್ಯವಿದೆ. ಸಿನಿಮಾ ಕತೆಗಳು ಕೂಡ ವಾಸ್ತವಿಕತೆಯ ಆಧಾರದ ಮೇಲೆಯೇ ತಯಾರಾಗುತ್ತವೆ. ಅವನನ್ನು ನಮ್ಮ ದಾರಿಯಿಂದ ನಿವಾರಿಸಬೇಕು. ಸಾಧ್ಯವಾದರೆ ನಾವು ಶವವನ್ನು ಎಲ್ಲಿಯಾದರೂ ಒಂದು ಕಡೆ ಸಾಗಿಸೋಣ. ಇಲ್ಲವಾದರೆ ನೀನು ಪೊಲೀಸರಿಗೆ ದೂರು ಕೊಟ್ಟು ಯಾರೋ ಇವರನ್ನು ಕೊಲೆ ಮಾಡಿದ್ದಾರೆಂದು ಹೇಳಬೇಕು. ಅವರು ನಿನ್ನ ಮೇಲೆ ಸಂದೇಹ ಕೂಡ ವ್ಯಕ್ತಪಡಿಸಲಾರರು. ಆಮೇಲೆ ನಾವು ಎಲ್ಲಿಯಾದರೂ ಓಡಿ ಹೋಗಿ ಜೀವನ ನಡೆಸೋಣ ಎಂದನು ಸಮೀರ್. ಅನಾಮಿಕಾ ಸಮೀರ್ನ ಪ್ರೀತಿಯಲ್ಲಿ ಅದೆಷ್ಟು ಅಂಧಳಾಗಿ ಹೋಗಿದ್ದಳೆಂದರೆ ಅವಳ ಯೋಚನೆಯ ಸಾಮರ್ಥ್ಯವೇ ಹೊರಟು ಹೋಗಿತ್ತು. ಸಮೀರ್ ಮೊದಲು ಹೇಳಿದ್ದ ಯೋಜನೆ ಕೇಳಿ ಗಾಬರಿಗೊಂಡಿದ್ದಳು. ಆದರೆ ಆ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲು ರಾಜಿಯಾಗಿದ್ದಳು. ಆ ಯೋಜನೆಯ ಪ್ರಕಾರ ಆ ರಾತ್ರಿ ಅನಾಮಿಕಾ ಕಿರಣ್ ಜೊತೆಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತಳು. ನಂತರ ಇಬ್ಬರು ಮಲಗಲು ಹೋದರು. ಅನಾಮಿಕಾ ಕಿರಣ್ ಜೊತೆಗೆ ಬಹಳ ಪ್ರೀತಿಯಿಂದ ಮಾತನಾಡುತ್ತಿದ್ದಳು. ಇಬ್ಬರು ಮಾತನಾಡುತ್ತಲೇ ಪರಸ್ಪರರನ್ನು ಅಪ್ಪಿಕೊಂಡರು. ಇವತ್ತು ಅನಾಮಿಕಾ ಕಿರಣ್ ಜೊತೆಗೆ ಬಹಳಷ್ಟು ಸಹಕಾರ ಕೊಡುತ್ತಿದ್ದಳು. ಕಿರಣ್ಗೂ ಕೂಡ ಇದು ಬಹಳ ಖುಷಿ ಕೊಡುತ್ತಿತ್ತು. ಅನಾಮಿಕಾ ಎಲ್ಲವನ್ನೂ ಮರೆತು ಪುನಃ ತನ್ನೊಂದಿಗೆ ಬಂದಿದ್ದಾಳೆಂದು ಕಿರಣ್ ಭಾವಿಸಿದ. ಅವನೂ ಕೂಡ ಬಹಳ ಉತ್ಸಾಹಿತ ಉತ್ತೇಜಿತನಾಗಿರುವಂತೆ ಭಾವಿಸುತ್ತಿದ್ದ. ನೋಡು ನೋಡುತ್ತಿರುವಂತೆ ಅವನ ಕೈಗಳು ಅವಳ ದೇಹದ ಮೇಲೆ ಹರಿದಾಡತೊಡಗಿದವು. ಅನಾಮಿಕಾ ಕೂಡ ಅವನ ತಲೆಗೂದಲು ನೇವರಿಸತೊಡಗಿದಳು. ಆಗಾಗ ಚುಂಬನದ ಮಳೆ ಸುರಿಸುತ್ತಿದ್ದಳು. ಅವರ ಪ್ರೀತಿ ಉತ್ತುಂಗದ ಸ್ಥಿತಿ ತಲುಪಿತ್ತು. ಇಬ್ಬರು ಪರಸ್ಪರರಲ್ಲಿ ಲೀನರಾದರು. ಬಳಿಕ ಕಿರಣ್ ಪ್ರೀತಿಯ ಮಳೆಯಲ್ಲಿ ಮುಳುಗಿ ಸುಸ್ತಾಗಿ ಮಗ್ಗಲು ಬದಲಿಸಿದ. ಕಿರಣ್ ನಿಶ್ಚಿಂತನಾಗಿ ಮಲಗಿರುವುದನ್ನು ನೋಡಿ ಅನಾಮಿಕಾ ಹೊರಗೆ ಬಂದು ಸಮೀರ್ಗೆ ಮೆಸೇಜ್ ಮಾಡಿದಳು. ಅವಳ ಮೆಸೇಜ್ಗಾಗಿಯೇ ಕಾಯುತ್ತಾ ಕುಳಿತಿದ್ದ ಅವನು ತನ್ನ ಮನೆಯ ಮಹಡಿಯಿಂದ ಪಕ್ಕದಲ್ಲೇ ಇದ್ದ ಕಿರಣ್ನ ಮನೆಯ ಮಹಡಿಗೆ ಬಂದ. ಅನಾಮಿಕಾ ಅವನದೇ ನಿರೀಕ್ಷೆಯಲ್ಲಿದ್ದಳು. ಅನಾಮಿಕಾ ಸಮೀರ್ನನ್ನು ಕಿರಣ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದವನಂತೆ ಮಲಗಿಕೊಂಡಿದ್ದ ರೂಮ್ಗೆ ಕರೆದುಕೊಂಡು ಹೋದಳು. ಸಮೀರ್ ತನ್ನೊಂದಿಗೆ ಹಗ್ಗವೊಂದನ್ನು ತೆಗೆದುಕೊಂಡು ಬಂದಿದ್ದ. ಅವನು ನಿಧಾನವಾಗಿ ಕಿರಣ್ನ ಕೊರಳಿನ ಕೆಳಗೆ ಹಗ್ಗ ಹಾಕಿ ಕುಣಿಕೆ ತರಹ ಮಾಡಿ ಜೋರಾಗಿ ಎಳೆದ. ನಿದ್ರೆಯಲ್ಲಿದ್ದ ಕಾರಣ ಕಿರಣ್ಗೆ ಅದು ಗೊತ್ತಾಗುವ ಹೊತ್ತಿಗೆ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಕಿರಣ್ ಜೋರು ಜೋರಾಗಿ ಒದ್ದಾಡುತ್ತಿದ್ದ. ಅನಾಮಿಕಾ ಅವನ ಕಾಲುಗಳನ್ನು ಒತ್ತಿ ಹಿಡಿದಿದ್ದಳು. ಅತ್ತ ಸಮೀರ್ ಹಗ್ಗವನ್ನು ಜೋರಾಗಿ ಎಳೆದ. ಕೇವಲ 5 ನಿಮಿಷಗಳಲ್ಲೇ ಕಿರಣ್ನ ದೇಹ ಬಿಗುವು ಕಳೆದುಕೊಂಡಿತು. ಮುಂದೇನು ಮಾಡಬೇಕು ಎನ್ನುವುದು ಇಬ್ಬರಿಗೂ ಹೊಳೆಯುತ್ತಿರಲಿಲ್ಲ. ಶವವನ್ನು ಹೊರಗೆ ತೆಗೆದುಕೊಂಡು ಹೋದರೆ ಅದು ಜನರಿಗೆ ತಿಳಿಯುವ ಅಪಾಯವಿತ್ತು. ಸಮೀರ್ ಪಕ್ಕದಲ್ಲೇ ಇರುವ ತನ್ನ ಮನೆಗೆ ಸದ್ದಿಲ್ಲದೆ ಹೊರಟು ಹೋದ. ಇತ್ತ ಅನಾಮಿಕಾ ರೋದಿಸುತ್ತಾ ಕೆಳಗೆ ಮಲಗಿಕೊಂಡಿದ್ದ ಮನೆಯವರನ್ನೆಲ್ಲ ಎಬ್ಬಿಸಿ ಯಾರೋ ಬಂದು ಕಿರಣ್ಣನ್ನು ಕೊಲೆ ಮಾಡಿ ಹೋಗಿದ್ದಾರೆಂದು ಹೇಳಿದಳು. ಇಡೀ ಮನೆಯೆಲ್ಲ ಅಲ್ಲೋಲ ಕಲ್ಲೋಲ ಉಂಟಾಯಿತು. ಪೊಲೀಸರಿಗೂ ಈ ಬಗ್ಗೆ ಮಾಹಿತಿ ಕೊಡಲಾಯಿತು. ಪೊಲೀಸರು ಬಂದರು, ತನಿಖೆ ಆರಂಭಿಸಿದರು.
ಹೆಂಡತಿ ಪಕ್ಕದಲ್ಲಿಯೇ ಮಲಗಿಕೊಂಡಿದ್ದರೂ ಗಂಡನನ್ನು ಕೊಲೆ ಮಾಡಿ ಹೋದರೂ ಅದು ಅವಳಿಗೆ ಹೇಗೆ ಗೊತ್ತಾಗಲಿಲ್ಲ ಎಂದು ಪೊಲೀಸರಿಗೆ ಅಚ್ಚರಿ ಉಂಟು ಮಾಡುತ್ತಿತ್ತು. ಪೊಲೀಸರು ಅನಾಮಿಕಾ ಹಾಗೂ ಅಕ್ಕಪಕ್ಕದವರನ್ನು ವಿಚಾರಿಸತೊಡಗಿದರು. ಯಾರೋ ಒಬ್ಬರು ಅನಾಮಿಕಾ ಹಾಗೂ ಸಮೀರ್ ನಡುವಿನ ಪ್ರೇಮ ಪ್ರಕರಣವನ್ನು ವಿವರಿಸಿದರು. ಪೊಲೀಸರು ಸಮೀರ್ನನ್ನು ಕೂಡ ಕರೆದು ವಿಚಾರಿಸಿದರು. ಅವನ ಉತ್ತರ ಸ್ವಲ್ಪ ಹೋಲಿಕೆ ಇಲ್ಲದ್ದು ಎಂಬುದು ಗೊತ್ತಾಗುತ್ತಿದ್ದಂತೆ ಅವನ ಕಾಲ್ ಡೀಟೇಲ್ಸ್ ತೆಗೆಸಲಾಯಿತು. ಕಳೆದ ಅನೇಕ ವಾರಗಳಿಂದ ಅವರಿಬ್ಬರೂ ಸಂಪರ್ಕದಲ್ಲಿದ್ದರು. ಇನ್ಸ್ಪೆಕ್ಟರ್ ಅನಾಮಿಕಳಿಗೆ ಮತ್ತೆ ಮತ್ತೆ ಕೇಳತೊಡಗಿದಾಗ ಅವಳು ತಡವರಿಸತೊಡಗಿದಳು. ಬಳಿಕ ನಡೆದುದೆಲ್ಲವನ್ನು ಹೇಳಿಬಿಟ್ಟಳು. ಅನಾಮಿಕಾ ಹಾಗೂ ಸಮೀರ್ ಇಬ್ಬರೂ ಜೈಲು ಕಂಬಿಯ ಹಿಂದೆ ತಳ್ಳಲ್ಪಟ್ಟರು. ಅನಾಮಿಕಳಿಗೀಗ ಸಮೀರ್ನ ಪುಸಲಾಯಿಸುವಿಕೆಯಿಂದ ತಾನು ತಪ್ಪು ಹೆಜ್ಜೆ ಇಟ್ಟೆ ಎಂಬ ಅರಿವು ಬಂತು. ಆದರೀಗ ಪಶ್ಚಾತ್ತಾಪ ಪಡುವ ಹೊರತು ಬೇರೆ ಯಾವ ಮಾರ್ಗವೂ ಇರಲಿಲ್ಲ. ಕ್ಷಣಿಕ ಸುಖಕ್ಕೋಸ್ಕರ, ಆಕರ್ಷಣೆಗೋಸ್ಕರ ಸುಂದರ ಸಂಸಾರವನ್ನು ತಾನೇ ತನ್ನ ಕೈಯಾರೆ ಹಾಳು ಮಾಡಿಕೊಂಡಳು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.